ಹೇಳಿಕೆ ಈಗಾಗಲೇ ಕೋರ್ಟ್ ಚಾರ್ಜ್ ಶೀಟ್ ಆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯಲ್ಲಿ ತಮ್ಮ ಮಗನ ತಪ್ಪಿಲ್ಲ ಅಂದ್ರೆ ಅವರು ಉದ್ದೇಶಪೂರ್ವಕವಾಗಿ ಈ ಕಿಡ್ನಾಪ್ ಆಗಲಿ ಕೊಲೆ ಕೇಸಲ್ಲಿ ಆಗಲಿ ಅವರು ಭಾಗಿಯಾಗಿಲ್ಲ ಅಭಿಮಾನಕ್ಕಾಗಿ ಹೋದವರು ಅನ್ನುವಂಥ ಮಾತನ್ನ ಹೇಳಿ ಇದ್ರ ಬಗ್ಗೆ ತಾಯಿ ಏನ ಹೇಳ ಸ ಅಂತ ನೋಡಕ್ಕಂತ ಹೋಗಿದಾರೆ ಇಂಥ ಮೋಸ ಕತ್ತ ಅನ್ನೋದು ನಮ್ಗೆ ಹೆಂಗ್ ಗೊತ್ತಿತ್ತು ಸರ್ ಹೇಳ್ರಿ ನೋಡಲ್ಲ ಅವರೇ ಕರ್ಣೆ ಪಟ್ಟು ಬಡವ್ರ ಮಕ್ಕಳನ್ನ ಬಿಡಿಸ್ಕೊಡ್ಬೇಕು ರಾಘವೇಂದ್ರ ಪ್ಲಾನ್ ಮಾಡಿದ್ದು ಆತ ರಾಘವೇಂದ್ರ ಜಿಲ್ಲಾಧ್ಯಕ್ಷ ಬಟ್ ಇವರೆಲ್ಲರಿಗೂ ಕರೀತಾನೆ ಭಾಷಣ ಭೇಟಿ ಆಗಿಬಾರ ಅದ ನೋಡಕ್ ಅಂತ ಹೋಗ್ತಾರೆ ಸರ್ ಯಾರಿಗಾದ್ರೂ ಇಷ್ಟ ಎಲ್ಲ ಹೋಗ್ತಾರೆ ಹಿಂಗೆ ಹಿಂಗ ಮೋಸನ್ನೋದು ಗೊತ್ತು ಸರ್ ಕರ್ಕೊಂಡು ಹೋಗಿದ್ದಾರೆ ಹಿಂಗೆ ಮೋಸ ಮಾಡಿದ್ದಾರೆ ಅವ್ರೇ ಕರ್ಣೆ ಪಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ ಸರ್ ನಾವು ಕೇಳ್ಕೋಣ ಇನ್ನೇನು ಜಾಸ್ತಿ ಕೇಳ್ಕೋಣ ಅಭಿಮಾನಕ್ಕೆ ಹೋಗಿದ್ದಾರೆ ಹಿಂಗಾಗೆ ತಡವಟ್ಟು ಏನ್ ಮಾಡ್ಬೇಕು ಸರ್ ನಾವು ಎಷ್ಟೆಲ್ಲ ಕಷ್ಟ ಆಗ್ತೈತೆ ಅನ್ನೋದು ಹೇಳ್ಬಾರ್ದು ಇವಾಗ ನಾವ್ ಪರಿಸ್ಥಿತಿ ಹೇಳ್ಕೊಂಡ್ರಾಗ ಸರ್ ನಾವು ಅಷ್ಟು ನೋನೆ ಗತಿವಿ ತಂದೆ ಕಳ್ಕೊಂಡು ಮಗ ಹತ್ಲಾಗ ಹೋದ ನಮ್ದು ಒಬ್ಬನ ಯಾವ್ದು ಅಂತ ಕಟ್ಕಂತನ್ಸ ಜೀವನನೇ ಇದಾಗ್ಬಿಟ್ಟ ನಮ್ದು ಹೇಳ್ಕೆ ಬಾರ್ದ ಹೂವು ಕಟ್ಟಿ ಜೀವನ ಮಾಡ್ತೀನಿ ಸರ್ ಯಾ ನನಗೆ ಕೇಳ್ಬೇಡ್ರಿ ಸರ್ ಹಂಗೂ ಅದೇ ನೋಯ್ತ ಸಲಯ ನೋಡಿ ನೋಡಿ ಹಿಂಗಾತಲ್ಲ ಮನೆ ಕೆಲ್ಸಕ್ಕೆ ಹೋಗಿ ಮಕ್ಳನ್ನ ಇಷ್ಟ ಯಾರು ಆರು ಮನೆಯಾಗ ಹೋಗದಂಗೆ ಮನೆ ತಂದು ಜೀವನ ಮಾಡಿದೇವ್ ಸರ್ ಅಂತದಾಗ ಇಂಥ ನೋವು ಬಂತಲ್ಲ ಬಡವ್ರ ಮಕ್ಕಳಿಗೆ ಅಂತ ಎಷ್ಟು ಮನ್ಸಿಗೆ ಬೇಜಾರಾಗೆ ಗೊತ್ತು ಸರ್

ಕರ್ಕೊಂಡೋಗಿ ಅಭಿಮಾನಿಗಳು ಕರ್ಕೊಂಡೋಗಿ ಇಷ್ಟು ಮೋಸ ಮಾಡಿದಾರಲ್ಲ ಇದನ್ನೇ ಅಲ್ಲ ಬಡವ್ರ ಮಕ್ಕಳಿಗೆ ಹೇಳಿ ನೋಡಿ ಯಾರು ಗೊತ್ತೇ ಇಲ್ಲ ಕರ್ಕೊಂಡು ಕರ್ಕೊಂಡೋಗಿರ ನಮ್ಗೆ ಯಾರು ಕರ್ಕೊಂಡು ಹೋದ್ರಿ ಯಾರು ಬಿಟ್ರಿ ಅಂತ ನಮ್ಮ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಷ್ಟೇ ಸ ನಮ್ಗೆ ಅಗ್ಲೆಲ್ಲಾ ಹೋಗ್ತಿರ್ತಾನಲ್ಲ ದೇವ್ರಿಗೆ ಬಿಡು ಹೋದ್ರೆ ದೇವ್ರಿಗೆ ಯಾಕೆ ಯಾಕಡ್ ಅಷ್ಟೇ ಸ ನಮ್ಗೆ ನಮ್ಮ ಮನೆ ತೆಗೆ ಯಾರ್ಯಾರು ಬಂದಿಲ್ಲ ನೋಡಿ ಸರ್ ಯಾರು ಬಂದಿಲ್ಲ ನಮ್ಮಂತೆಗೆ ಯಾರು ನಂಗೆ ಬಿಟ್ಕೊಂಡ್ ನಮ್ಮ ಹುಡುಗರು ಅಷ್ಟು ಸ್ಟ್ರಿಕ್ ಹುಡುಗರು ಹಿಂಗೆ ಮೋಸ ಆಗೇತ್ ಅನ್ನೇ ಮೋಸ ಆಗೇತ್ ಸರ್ ನಮ್ಮ ಹುಡುಗಗೆ ಹಂಗು ಹೋಗೋನಲ್ಲ ಇನ್ನು ಏಳು ಗಂಟೆಗೆ ತಂದು ಬಾಡಿಗೆ ಆಟ ತಂದು ನಿಂದ್ರಿ ಸ ಒಬ್ಬಿಟ್ಟು ಬಂದು ನಿಂದಕ್ಕಂದ ಅವ್ನ ಎದ್ ಹೋಗೋದಿಲ್ಲ ಎಲ್ಲೆಲ್ಲಿ ಮೋಸ ಆಗೇತ್ ಸರ್ ನಮ್ಮ ಹೇಳದಲ್ಲ ಕರ್ಕೊಂಡು ಮೋಸ ಸರ್ ಅಷ್ಟೇ ಕೇಳ್ಕಿನ ಸರ್ ನಾನು ಅದ್ರ ಮೇಲೆ